ಎಸ್, ಇದರ ಜೊತೆಗೆ ಮಂಜು, ನಿನ್ನೆ ಏನು ಪಹಲ್ಗಾಮ್ ದಾಳಿಯ ಉಗ್ರರೇನಿದ್ದಾರೆ ಅವರ ಪೋಸ್ಟರ್ ಅನ್ನ ಜಮ್ಮು ಕಾಶ್ಮೀರದಾದ್ಯಂತ ಅಂಟಿಸಿದ ನಂತರ ಆದಂತಹ ಕಾರ್ಯಾಚರಣೆ ಇದೆಯಲ್ಲ, ಶೋಪಿಯಾನ್ ಅರಣ್ಯದಲ್ಲಾದಂತಹ ಕಾರ್ಯಾಚರಣೆ, ಮೂವರು ಉಗ್ರರನ್ನ ಭಾರತೀಯ ಸೇನೆ ಹೊಡೆದುರುಳಿಸಿರುವಂಥದ್ದು. ಇನ್ನೂ ಒಬ್ಬ ಉಗ್ರ ಇದ್ದಾನೆ ಅನ್ನುವ ಶಂಕೆಯೂ ಕೂಡ ಇದೆ. ಸೊ ಈ ನಿಟ್ಟಿನಲ್ಲೂ ಕೂಡ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗತ್ತಾ? ಸೊ ಆ ಉಗ್ರನನ್ನ ಹೇಗೆ ಮಟ್ಟ ಹಾಕಬೇಕು, ಆತನನ್ನ ಹೇಗೆ ಹೊಡೆದುರುಳಿಸಬೇಕು, ಇದರ ಜೊತೆ ಜೊತೆಗೆ ಈಗ ದಾಳಿ ಮಾಡಿದಂತಹ 6 ಉಗ್ರರಿದ್ದಾರಲ್ಲ, ಅವರ ಬಗ್ಗೆಯೂ ಕೂಡ ಯಾವುದೇ ಇನ್ಫಾರ್ಮೇಶನ್ ಇಲ್ಲ, ಅದರ ಬಗ್ಗೆಯೂ ಚರ್ಚೆ ಆಗ್ಬೋದಾ?
ಇನ್ಫಾರ್ಮೇಶನ್ ಇಲ್ಲ ಅನ್ನುವಂಥದ್ದು ಮೇಲ್ಗಡೆ ಗೊತ್ತಿರುವಂಥ ವಿಚಾರ. ಆದರೆ ನಮ್ಮ ಸಂಸ್ಥೆ ಅಥವಾ ನಮ್ಮ ತನಿಖಾ ಸಂಸ್ಥೆಗಳಿಗೆ ಎಲ್ಲವೂ ಕೂಡ ಮಾಹಿತಿಗಳು ಸಂಗ್ರಹ ಮಾಡ್ತಾನೆ ಇರ್ತವೆ. ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅವರ ಲಿಂಕ್ ಏನು, ಭಾರತದಲ್ಲೇ ಇದ್ದಾರಾ, ಗಡಿ ದಾಟಿದ್ದಾರಾ, ದಾಟಿದ್ರೆ ಯಾವ ಮಾರ್ಗದಲ್ಲಿ ದಾಟಿದ್ದಾರೆ, ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆ. ಅದು ಅರಿವು ಇರುತ್ತೆ ಒಂದು ತನಿಖಾ ಸಂಸ್ಥೆಗೆ. ಸೊ ಆದರೆ ಅವೆಲ್ಲವೂ ಕೂಡ ಎಲ್ಲ ಸಂದರ್ಭಗಳಲ್ಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನುವಂಥದ್ದು. ಕಾರ್ಯಾಚರಣೆ ಆಗುವ ತನಕವೂ ಕೂಡ ಯಾವುದೇ ವಿಚಾರ ಹೊರಗಡೆ ಬರೋದಿಲ್ಲ. ಅದರಲ್ಲೂ ಕೂಡ ನಿನ್ನೆಯ ಕಾರ್ಯಾಚರಣೆಗೆ ರಾಷ್ಟ್ರೀಯ ರೈಫಲ್ಸ್ ಇಳಿದಿತ್ತು. ಅವ್ರು ಇಳಿದ್ರು ಅಂದ್ರೆ ಅದು ಅಂತಿಮ ಅಂತಾನೆ, ಮುಂದಕ್ಕೆ ಫಿನಿಶ್ ಅಂತಾನೆ ಲೆಕ್ಕ, ಅಂತಹ ಒಂದು ತಂಡ ಅದು. ಸೊ ನಿನ್ನೆ ಕಾರ್ಯಾಚರಣೆ ಎಲ್ಲವೂ ಕೂಡ ಮಾಡಿದ ಮೇಲೆ 3 ಜನ ಉಗ್ರರನ್ನ ಬಲಿ ಪಡೆದಿದೆ. ಅದಾದ ನಂತರ ಇನ್ನೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಸೊ ಹಾಗಾಗಿ ಈಗ ಎಲ್ಲಿವರೆಗೂ ಕಾರ್ಯಾಚರಣೆ ನಡೆಯುತ್ತೆ, ಮತ್ತೆ ಅವ್ರು ಯಾರು ಸತ್ತವರು, ಏನು ಕತೆ, ಈ ಎಲ್ಲವೂ ಕೂಡ ಇನ್ನಷ್ಟೇ ಅಧಿಕೃತ ಮಾಹಿತಿಗಳು ಬರಬೇಕಾಗಿದೆ. ಅಥವಾ ಯಾವುದಾದ್ರೂ ಬೇರೆ ಪಾಕಿಸ್ತಾನದ ಬೇರೆ ಅಲ್ಲಿನ ಸಂಘಟನೆಗೆ ಸೇರಿದವರ ಅಥವಾ ಹೇಗೆ ಇನ್ಫಿಲ್ಟ್ರೇಟರ್ ಅದು, ಇವೆಲ್ಲವೂ ಕೂಡ ಅವಾಗ ಅವಾಗ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದರ ವಿಚಾರಕ್ಕೋಸ್ಕರ ಈ ವಿಚಾರವೂ ಸೇರಿದಂತೆ ಎಲ್ಲವೂ ಕೂಡ ಚರ್ಚೆ ಆಗುತ್ತೆ. ಅಂದ್ರೆ ಘಟನೆಗಳು ಏನ್ ನಡೀತು ನಿನ್ನೆ ಮೊನ್ನೆ ಅಥವಾ ಈಗ ಪರಿಸ್ಥಿತಿ ಹೇಗಿದೆ, ಎಲ್ಲ ವಿಚಾರಗಳು ಕೂಡ ಅಲ್ಲಿ ಚರ್ಚೆಗೆ ಬರ್ತವೆ. ಸೊ ಅವು ಒಂದೊಂದಾಗಿ ಅವರದೇ ಆದಂತ ಒಂದು ತಂತ್ರಗಾರಿಕೆಯನ್ನು ಕೂಡ ಮಾಡಬೇಕಾಗತ್ತೆ. ಆ ಕಮಿಟಿಗೆ ಆ ಪವರ್ ಇರುತ್ತೆ, ತಂತ್ರಗಾರಿಕೆ ರೂಪಿಸುವಂಥದ್ದು ಮತ್ತೆ ಮುಂದಿನ ಏನಾದರೂ ಕ್ರಮಗಳನ್ನು ಕೈಗೊಳ್ಳೋದು, ಶಿಫಾರಸುಗಳನ್ನು ಮಾಡುವಂಥದ್ದು ಆ ಕಮಿಟಿಗೆ ಪವರ್ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಈ ಸಭೆಯಲ್ಲಿ ಚರ್ಚೆ ಆಗುತ್ತೆ. ನಂತರ ಅದು ಸಂಪುಟ ಸಭೆಗೆ ಬರುತ್ತೆ. ವೀಣಾ.
ಇನ್ನು ಮಂಜು, ಅಲ್ಲಿ ಕಾಶ್ಮೀರದಲ್ಲಿ ಸದ್ಯ ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದು, ಕದನ ವಿರಾಮದ ಬಳಿಕ ಈಗ ಹೇಗಿದೆ ಅಲ್ಲಿ ಸಿಚುಯೇಷನ್?
ಮಧು, ನಾವು ಪ್ರಸ್ತುತ ಅನಂತ್ನಾಗ್ ಜಿಲ್ಲೆಯಲ್ಲಿದ್ದೇವೆ. ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ ಈಗ ಅನಂತ್ನಾಗ್ ಎಂಟ್ರಿ ಆಗಿರುವಂತದ್ದು, ಈ ಅನಂತ್ನಾಗ್ ಪ್ರದೇಶ ಹೇಗಿದೆ ಅಂತ. ಅಂದ್ರೆ ಸಹಜ ಸ್ಥಿತಿಯತ್ತ ಬರ್ತಾ ಇರುವಂತದ್ದು. ಎಲ್ಲರೂ ಕೂಡ ಅಂಗಡಿ ಮುಗ್ಗಟ್ಟುಗಳನ್ನ ನಿಧಾನಕ್ಕೆ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ಮುಂದಕ್ಕೆ ಪೆಹಲ್ಗಾಂವ್ ಸಿಗುತ್ತೆ, ಇಲ್ಲಿಂದ 40-45 ಕಿಲೋಮೀಟರು. ಅದೇ ಅದಕ್ಕಿಂತ ಮುಂಚೆ ಒಂದು 30 ಕಿಲೋಮೀಟರ್ಸ್ ವ್ಯಾಪ್ತಿಯಲ್ಲಿ ಕೋಕರ್ನಾಗ್ ಅನ್ನೊಂದು ಸಿಗುತ್ತೆ. ಬಹುತೇಕ ನಾವು 22 ಅಥವಾ 23ನೇ ತಾರೀಕು ಈ ಕೋಕರ್ನಾಗ್ ಪ್ರದೇಶದ ಹೆಸರನ್ನ ಬಹಳ ಜಾಸ್ತಿ ಕೇಳಿದ್ವಿ. ಕಾರಣ ಬಂದಂತಹ ಭಯೋತ್ಪಾದಕರು, ದುಷ್ಕೃತ್ಯವನ್ನು ನಡೆಸಿದಂಥ ಭಯೋತ್ಪಾದಕರು ಆ ಕೋಕರ್ನಾಗ್ ಅರಣ್ಯ ಪ್ರದೇಶದಲ್ಲಿ ಇದ್ರು, ಅವರಿಗೆ ಸಹಾಯಗಳು ಇಲ್ಲಿನ ಸ್ಥಳೀಯರು ಮಾಡಿದ್ರು ಅನ್ನುವಂಥ ಎಲ್ಲ ಮಾಹಿತಿಗಳು ಕೂಡ ನಾವು ನೋಡಿದ್ವಿ. ಆ ಹಿನ್ನೆಲೆಯಲ್ಲಿ ಕೋಕರ್ನಾಗ್ ಪ್ರದೇಶವು ಕೂಡ ಹೆಸರು ಜಾಸ್ತಿಯಾಗಿ ಪ್ರಚಲಿತಕ್ಕೆ ಬಂದಿತ್ತು. ಈಗ ಅನಂತ್ನಾಗಲ್ಲಿ ಈಗ ಶುರುವಾಗಿರುವಂಥದ್ದು ಸಹಜ ಸ್ಥಿತಿಯತ್ತ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಈವನ್ ನಮ್ಮ ಸೇನೆಯು ಕೂಡ ಹೇಳಿದೆ, ಇಡೀ ಕಾಶ್ಮೀರ ಕಣಿವೆಯಲ್ಲಿ ಮೊನ್ನೆ ರಾತ್ರಿ ಏನಾಗಿತ್ತು, ಕಾಣಿಸ್ಕೊಂಡಿತ್ತು ಒಂದೆರಡು ಇದು ಡ್ರೋಣುಗಳು ಅನ್ನುವಂಥದ್ದು ಹೊರತುಪಡಿಸಿ ನಿನ್ನೆಯಿಂದ, ಮೊನ್ನೆ ಸಂಜೆಯಿಂದಲೂ, ಮೊನ್ನೆ ಬೆಳಿಗ್ಗೆಯಿಂದಲೂ ಕೂಡ ಯಾವುದೇ ಅಂತ ಚಟುವಟಿಕೆಗಳು ಗಡಿ ಭಾಗದಲ್ಲಿ ನಡೆದಿಲ್ಲ, ಶೆಲ್ ಸದ್ದಿಂಗ್ ಕೇಳಿಲ್ಲ, ಎಲ್ಲವೂ ಕೂಡ ಸಹಜ ಸ್ಥಿತಿ ಹತ್ರ ಬರ್ತಾ ಇದ್ದಾವೆ. ಈಗ ಆಲ್ರೆಡಿ ಪ್ರಮುಖ ಅಂದ್ರೆ ಕಳೆದ ಒಂದು ವಾರದಿಂದಲೂ ಕೂಡ ಗಡಿ ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳನ್ನ ಬಂದ್ ಮಾಡಲಾಗಿತ್ತು. ಆದ್ರೆ ನಿನ್ನೆಯಿಂದ ಗಡಿ ಜಿಲ್ಲೆಗಳಲ್ಲಿ ಓಪನ್ ಆಗ್ತಾ ಇದ್ದಾವೆ. ಅದರಲ್ಲೂ ಶ್ರೀನಗರದಲ್ಲಿ ನೀವು ನಿನ್ನೆ ಹಲವು ಕಾಲೇಜುಗಳಿಗೂ ಕೂಡ ನಾವು ಭೇಟಿ ಕೊಟ್ಟಿದ್ವಿ, ಅಲ್ಲಿ ಕೂಡ ಓಪನ್ ಆಗ್ತಾ ಇದ್ದಾವೆ, ಮಕ್ಕಳು ಕೂಡ ಬರ್ತಾ ಇದ್ದಾರೆ. ಆದ್ರೆ ಗಡಿ ಜಿಲ್ಲೆಗಳಿಗೆ ಆ ರೀತಿಯ ಪರಿಸ್ಥಿತಿ ಇರೋದಿಲ್ಲ. ಕಾರಣ ಅವ್ರ ಮೇಲೆ ಅಟ್ಯಾಕಿಂಗು, ಈ ಭಯ ಮತ್ತೆ ಕಳಿಸೋದು, ಜೊತೆಗೆ ಅವರೇ ಒಂದು ಊರು ಬಿಟ್ಟು ಇನ್ನೊಂದು ಊರಿಗೆ ಬಂದಿರ್ತಾರೆ, ಹಾಗಾಗಿ ಅವರು ಪುನಃ ಆ ಊರಿಗೆ ತೆರಳುವಂಥದ್ದು, ಇವೆಲ್ಲ ಪ್ರಕ್ರಿಯೆಗಳು ಕೂಡ ನಡೀತಾ ಇದ್ದಾವೆ. ಮತ್ತೆ ಈವನ್ ಕಾಲೇಜು, ಶ್ರೀನಗರ ಕಾಲೇಜಲ್ಲೂ ಕೂಡ ಸ್ಟ್ರೆಂತ್ ಕಡಿಮೆನೆ. ಕಾರಣ ಏನು ಅಂತಂದ್ರೆ ಬಂದಂತಹ ಮಕ್ಕಳು, ಯಾಕಂದ್ರೆ ಅವರು ಕೂಡ ಅನಂತ್ನಾಗ್ ಈ ಜಿಲ್ಲೆಗಳಿಂದ ಬಂದಂತವರು ಶ್ರೀನಗರದಲ್ಲಿ ಓದ್ತಾ ಇರ್ತಾರೆ. ಅಂತ ಘಟನೆ ಆದ ಕೂಡಲೇ ಅವರು ಕೂಡ ವಾಪಸ್ ಹೋಗಿರ್ತಾರೆ, ತಮ್ಮ ತಂದೆ ತಾಯಿಗಳ ಜೊತೆ ಏನಾಗ್ಬೋದು, ಅವರ ಜೊತೆ ಇರಬೇಕಾದಂತ ಸ್ಥಿತಿ ಇರುತ್ತೆ, ಮತ್ತೆ ಎಲ್ಲಿ ಏನು ಅನ್ನುವಂಥ ಸುರಕ್ಷತೆ ವಿಚಾರ ಇರುತ್ತೆ. ಹಾಗಾಗಿ ಅವರು ಕೂಡ ವಾಪಸ್ ಹೋಗಿದ್ರೆ ಅವರು ಪುನಃ ಬರುವಂತ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು ಅಲ್ಲಿನ ಕಾಲೇಜಿನ ಅಧ್ಯಾಪಕರು ಹೇಳ್ತಾ ಇರುವಂತದ್ದು. ಹಾಗಾಗಿ ಸಹಜ ಸ್ಥಿತಿಯತ್ತ ಬರ್ತಾ ಇದೆ ಜಮ್ಮು ಕಾಶ್ಮೀರ, ಅನಂತ್ನಾಗ್, ಉರಿ, ಬಾರಾಮುಲ್ಲಾ ಈ ಪ್ರದೇಶಗಳು ಏನು ಭಯೋತ್ಪಾದನೆ ಪೀಡಿತ ಪ್ರದೇಶಗಳಂತ ನಾವೇನು ಹೇಳ್ತೀವಿ, ಅವು ಸಹಜ ಸ್ಥಿತಿಗೆ ಬರ್ತಾ ಇದ್ದಾವೆ ಅನ್ನುವಂಥದ್ದೇ ಇಲ್ಲಿನ ಪೊಲೀಸರು ಮತ್ತೆ ಹೇಳ್ತಾ ಇರುವಂಥದ್ದು. ನಾವು ಕೂಡ ನೋಡಿದಾಗ ಜನಜೀವನ ಸಹಜ ಸ್ಥಿತಿ ಹತ್ರ ಬರ್ತಾ ಇದೆ, ಎಲ್ಲರೂ ಓಡಾಡ್ತಾ ಇದ್ದಾರೆ, ತಮ್ಮ ತಮ್ಮ ಎಲ್ಲಿಂದ ಬರಬೇಕು, ಎಲ್ಲಿಗೆ ಹೋಗ್ಬೇಕು ಅವೆಲ್ಲವೂ ಕೂಡ ನಡೀತಾ ಇದೆ. ಅಂಗಡಿ ಮುಗ್ಗಟ್ಟುಗಳಂತೂ ಬಂದಾಗಿ ಕೂತಿದ್ವು, ಇವತ್ತು ನಿನ್ನೆಯಿಂದ ಶುರುವಾಗಿರುವಂಥದ್ದು. ಈ ರೀತಿ ಸಹಜ ಸ್ಥಿತಿಗೆ ಹೊಂದ್ಕೊಳ್ತಾ ಇದೆ ಅನ್ನುವಂಥದ್ದು ಇಡೀ ಕಣಿವೆಯಾದ್ಯಂತ ಏನಾಗಿದೆ ರಿಪೋರ್ಟು ಅದನ್ನ ಪೊಲೀಸಿನವರು ಕೂಡ ಹೇಳ್ತಾರೆ, ಮತ್ತೆ ಸೇನೆಯು ಕೂಡ ಹೇಳ್ತಾ ಇದೆ. ಯಾವುದೇ ಅಹಿತಕರ ಘಟನೆಗಳು ಕಳೆದ 2 ದಿನಗಳಿಂದ ನಡೆದಿಲ್ಲ ಅನ್ನುವಂಥದ್ದನ್ನ ಈ ತನಕವೂ ಕೂಡ ನಡೆದಿಲ್ಲ ಅಂದ್ರೆ ಈ ತನಕವೂ ಕೂಡ ಅಂತ ಇಟ್ಕೋಬೇಕು, ಯಾಕಂದ್ರೆ ಮುಂದೇನು ಅನ್ನುವಂಥ ಪ್ರಶ್ನೆನೂ ಕೂಡ ಬರ್ಬೋದು.
ರೈಟ್.
ಹಾಗಾಗಿ ಈ ತನಕವೂ ಕೂಡ ಯಾವುದೇ ಅಂತ ವರದಿ ಆಗಿಲ್ಲ ಅಂತ ಇದ್ದಾವೆ ಸೇನೆಯ ಮೂಲಗಳು. ಮಧು.
ಎಸ್, ಹಾಗೆ ಸಂಪರ್ಕದಲ್ಲಿರಿ ಮಂಜು.
ಇದು Asianet news network ಪ್ರಸ್ತುತಿ.